ನಾನು ಮೈಸೂರಿನ ಪದ ತೆಗೆಸ್ತೀನಿ, ಯಾವುದೇ ಕಾರಣಕ್ಕೂ ಮೈಸೂರಿನ ಪದ ಹಾಕಂಗೆ ಇಲ್ಲ. ಅವರೊಬ್ಬರೇ ಒಡೆದೇ ಅಲ್ಲ ಸರ್, ಮೈಸೂರು ಒಬ್ಬರದೇನ ಸರ್. ಮೈಸೂರು ಮಹಾರಾಜರೇ ನಮ್ಮ ಮೈಸೂರು ಅಂತ ಅವರು ಒಡೆಯವರು ಹೇಳೋದಿಲ್ಲ. ಇವ್ರು ಎಲ್ಲಿಂದ ಬಂದು ಮೈಸೂರು ನಂದು ಅಂದ್ರೆ ಯಾರು ಸರ್ ಒಪ್ತಾರೆ? ಮೈಸೂರು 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 ಟ್ರೇಡ್ ಮಾರ್ಕ್ ಕೊಟ್ಟಿರೋದೇ ತಪ್ಪು. ಮೈಸೂರು ಅನ್ನೋದಕ್ಕೆ ಟ್ರೇಡ್ ಮಾರ್ಕ್ ಕೊಡಲ್ಲ. ಮೈಸೂರನ್ನ ಓವಲ್ ಮಾರ್ಕ್ ಇದೆಯಲ್ಲ, ಆ ಓವಲ್ ಮಾರ್ಕ್ಗೆ ಟ್ರೇಡ್ ಮಾರ್ಕ್ ಕೊಟ್ಟಿರೋದು. ಮೈಸೂರು ಅನ್ನೋ ಪದಕ್ಕೆ ಕೊಟ್ಟಿಲ್ಲ ಅವರು ಓವಲ್ ಮಾರ್ಕ್. ಇವರು ಅದನ್ನ ಮಿಸ್ಗೈಡ್ ಮಾಡಿ ಜನಗಳಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ಮೈಸೂರು ಅನ್ನೋದು ಯಾರು ಹೊಡೆತನ ಇಲ್ಲ ಸರ್. ಈವನ್ ಮೈಸೂರು ಅನ್ನೋದು ಕಾಮನ್ ವರ್ಡ್, ಟಾರ್ಪಲ್ ಅನ್ನೋದು ಕಾಮನ್ ವರ್ಡ್, ಯಾರು ಯಾವ್ದು ಬೇಕಾದ್ರೂ ಉಪಯೋಗಿಸ್ಬೋದು. ಆಮೇಲೆ ನಮ್ದು ಇದೆ ಶ್ರೀ ಟಾರ್ಪಲಿನ್ ಮೈಸೂರು ಅಂತ ನಾವು TM ತಗೊಂಡಿದೀವಿ, ಅವರೊಬ್ಬರೇ ಏನ್ ತಗೊಂಡಿಲ್ಲ. ವೀರಭದ್ರಪ್ಪ ಅವರ ಫ್ಯಾಮಿಲಿ ಮೈಸೂರಿನಲ್ಲಿ ಹುಟ್ಟಿಲ್ಲ. ನಾನ್ ಬೇಕಾದ್ರೆ ಮೈಸೂರಿನಲ್ಲಿ ಹುಟ್ಟಿ ಮೈಸೂರಿನಲ್ಲಿ KR hospital birth certificate ನಾನು ಕೊಡ್ತೀನಿ.
ಮೈಸೂರಿನ ಅರಸು ರಸ್ತೆಯಲ್ಲಿರುವಂತಹ ಪ್ರಮುಖ ಅಂಗಡಿಗಳಾದಂತಹ ಟಾರ್ಪಲೈನ್ಸ್ ಅಂದ್ರೆ ಮೈ ಟಾರ್ಪಲೈನ್ಸ್, ಶ್ರೀ ಟಾರ್ಪಲೈನ್ಸ್ ಮತ್ತೆ ಮೈಸೂರು ಟಾರ್ಪಲೈನ್ಸ್ ಬ್ಯಾಗ್ ಅಂಗಡಿಗಳಲ್ಲಿ ಇತ್ತೀಚೆಗೆ ಮೈಸೂರು ಅನ್ನುವ ಪದವನ್ನ ಬಳಸಬಾರ್ದು ಅಂತ ವೀರಭದ್ರ ಸ್ವಾಮಿಯವರು ಒಂದು ಮಾತನ್ನ ಹೇಳಿದ್ರು. ಅದ್ರ ನಡುವೆ ಒಂದು ಗಲಾಟೆನೂ ಸಹ ಆಗಿತ್ತು. ಅದಾದ ನಂತರ ನಾನು ಮೈಸೂರು ಟಾರ್ಪಲೈನ್ಸ್ ಅನ್ನುವ ಸಂಬಂಧಿತವಾಗಿ ಟ್ರೇಡ್ ಮಾರ್ಕ್ ಅನ್ನ ತಗೊಂಡಿದ್ದೀನಿ, ಬೇರೆಯವರು ಯಾಕೆ ಈ ಪದವನ್ನ ಬಳಸ್ತಾರೆ ಅನ್ನುವಂಥ ಮಾತುಗಳನ್ನ ಸಹ ಕೇಳಿದ್ರೆ ವಿಚಾರವಾಗಿ ಸಾಕಷ್ಟು ಮೈಸೂರಲ್ಲಿ ಚರ್ಚೆ ಆಗ್ತಿದೆ. ನನ್ನ ಜೊತೆ ಶ್ರೀ ಟಾರ್ಪಲೈನ್ಸ್ ನ ಮಾಲೀಕರಾದಂತಹ ನಾರಾಯಣ ಮೂರ್ತಿ ಅವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಮೊದಲಿಗೆ ನಮಸ್ತೆ ಸರ್.
ನಮಸ್ತೆ
ಸರ್, ಈಗ ನೀವು ನೋಡ್ತಾ ಇದ್ದೀರಾ 4-5 ವರ್ಷ ದಿನಗಳಿಂದ ಸಾಕಷ್ಟು ವಿಚಾರ ಹರಿದಾಡ್ತಿದೆ. ಮೈಸೂರು ಅನ್ನೋ ಪದವನ್ನ ಟಾರ್ಪಲೈನ್ಸ್ ಮುಂದೆ ಬಳಸಬಾರ್ದು ಅಂತ ವೀರಭದ್ರ ಸ್ವಾಮಿ ಅವರು ಒಂದು ಮಾತನ್ನ ಹೇಳಿದ್ರು. ನಿಮ್ಮನ್ನು ಮೆನ್ಷನ್ ಮಾಡಿ ಹೇಳ್ತಾರೆ ಸರ್.
ನಾವು ಶ್ರೀ ಟಾರ್ಪಲಿನ್ ಪ್ರೊಪ್ರೈಟರು, 20 ವರ್ಷದಿಂದ ನಾನು ಬ್ಯಾಗ್ ವ್ಯಾಪಾರ ಮಾಡ್ತಾ ಇದ್ದೀನಿ. ಮೈಸೂರು ಅನ್ನೋದು ಯಾರು ಹೊಡೆತನ ಇಲ್ಲ ಸರ್. ಈವನ್ ಮೈಸೂರು ಅನ್ನೋದು ಕಾಮನ್ ವರ್ಡ್, ಟಾರ್ಪಲ್ ಅನ್ನೋದು ಕಾಮನ್ ವರ್ಡ್, ಯಾರು ಯಾವ್ದು ಬೇಕಾದ್ರೂ ಉಪಯೋಗಿಸ್ಬೋದು. ಇಡೀ ಮೈಸೂರಿನಲ್ಲಿ ಮೈಸೂರು ಅನ್ನೋ ಹೆಸರು ಎಷ್ಟಿಲ್ಲ. ಅವ್ರು ಹೇಳೋದೆಲ್ಲ ಭಾರಿ ತಪ್ಪು ಹೇಳ್ತಾ ಇದ್ದಾರೆ ಅವರು. ಮೈಸೂರು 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 ಟ್ರೇಡ್ ಮಾರ್ಕ್ ಕೊಟ್ಟಿರೋದೇ ತಪ್ಪು. ಮೈಸೂರು ಅನ್ನೋದಕ್ಕೆ ಟ್ರೇಡ್ ಮಾರ್ಕ್ ಕೊಡಲ್ಲ. ಮೈಸೂರು ಅನ್ನೋ ಓವಲ್ ಮಾರ್ಕ್ ಇದೆಯಲ್ಲ, ಆ ಓವಲ್ ಮಾರ್ಕಿಗೆ ಟ್ರೇಡ್ ಮಾರ್ಕ್ ಕೊಟ್ಟಿರೋದು. ಮೈಸೂರು ಅನ್ನೋ ಪದಕ್ಕೆ ಕೊಟ್ಟಿಲ್ಲ ಅವರು ಓವಲ್ ಮಾರ್ಕ್. ಇವರು ಅದನ್ನ ಮಿಸ್ಗೈಡ್ ಮಾಡಿ ಜನಗಳಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ನಾನು ಮೈಸೂರು ಟಾರ್ಪಲ್ ಮೈಸೂರು ಟಾರ್ಪಲ್ ಅಂತ ನಾನು ಇದು ತೊಗೊಂಡಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ನೀವೆಲ್ಲೇ ಯಾವುದೇ ತಗೊಳ್ಳಿ, ಲೀಗಲ್ ಕಾನೂನು ಪೇಪರು ಕಾನೂನು ಟ್ರೇಡ್ ಮಾರ್ಕಲ್ಲಿ ನೋಡಿ, ಮೈಸೂರು ಅನ್ನೋ ಪದಕ್ಕೆ ಕೊಡಂಗೇ ಇಲ್ಲ ಟ್ರೇಡ್ ಮಾರ್ಕು. ಆಮೇಲೆ ನಮ್ಮದು ಇದೆ ಶ್ರೀ ಟಾರ್ಪಲಿನ್ ಮೈಸೂರು ಅಂತ ನಾವು TM ತಗೊಂಡಿದ್ದೀವಿ, ಅವರೊಬ್ಬರೇ ಏನು ತಗೊಂಡಿಲ್ಲ. ನಾವು ಶ್ರೀ ಟಾರ್ಪಲಿನ್ ಮೈಸೂರು ಅಂತ ಸುಪ್ರೀಂ ಕೋರ್ಟ್ನಲ್ಲೇ ನನಗೆ ಆರ್ಡರ್ ಆಗಿ ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಬರೀ ಸುಳ್ಳು, ಬರೀ ಇದು ವೈಯಕ್ತಿಕವಾಗಿ ಸುಮ್ಮನೆ ಗಲಾಟೆ. ಮೊದಲು ಒಂದು 25 ವರ್ಷದ 30 ವರ್ಷದ ಅವರೊಬ್ಬರೇ ಇದ್ರು, ಏನೋ ಒಂಚೂರು ವ್ಯಾಪಾರ ಮಾಡ್ತಾರೆ. ನಾವುಗಳು ಶ್ರೀ ಟಾರ್ಪಲ್ ಮೈ ಟಾರ್ಪಲ್ ಬಂದಮೇಲೆ ತುಂಬ ಚೆನ್ನಾಗಿ ವ್ಯಾಪಾರಗಳಾಗ್ತಿದೆ, ಎಲ್ಲರಿಗೂ ಚೆನ್ನಾಗಿ ವ್ಯಾಪಾರ ಆಗ್ತಿದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಕ್ವಾಲಿಟಿ ಜನ ಸುಮ್ಮನೆ ಇವತ್ತಿನ ದಿನ ಬ್ಯಾಗ್ಗಳನ್ನ ಖರೀದಿ ಮಾಡ್ಬೇಕಾದ್ರೆ ಸುಮ್ಮನೆ ತೊಗೊಳ್ಳಲ್ಲ. ಆನ್ಲೈನ್ ಚೆಕ್ ಮಾಡ್ತಾರೆ, ಬ್ಯಾಗ್ ಕ್ವಾಲಿಟಿ ಚೆಕ್ ಮಾಡ್ತಾರೆ, ರೇಟ್ ಚೆಕ್ ಮಾಡ್ತಾರೆ, ಪದಾರ್ಥ ಅವ್ರಿಗೆ ಇಡ್ಸತ್ತಾ ಅಂತ ನೋಡ್ತಾರೆ. ಹಂಗಿದ್ಮೇಲೆ ಒಂದೊಂದ್ಸಲ 5-5 ಸಲ 6-6 ಸಲ ಚೆಕ್ ಮಾಡೇ ತೊಗೊಂಡೋಗೋದು. ಯಾರೇ ಯಾವ ಅಂಗಡಿನಲ್ಲೂ ಸುಮ್ಮನೆ ಕಣ್ಣು ಮುಚ್ಕೊಂಡು ಬ್ಯಾಗ್ ದುಡ್ಡು ಕೊಟ್ಬಿಟ್ಟು ತೊಗೊಂಡು ಹೋಗೋದಿಲ್ಲ. ಬರ್ತಾರೆ, ನಮ್ಮ ಅಂಗಡಿಗೂ ಬರ್ತಾರೆ, ಪಕ್ಕದ ಅಂಗಡಿಗೂ ಬರ್ತಾರೆ, ಅವ್ರ ಅಂಗಡಿಗೂ ಬರ್ತಾರೆ, ಎಲ್ಲ ಅಂಗಡಿಲೂ ಚೆಕ್ ಮಾಡ್ತಾರೆ. ಬಂದಮೇಲೆ ನೋಡ್ಬಿಟ್ಟೆ ತಗೊಳ್ಳೋದು. ಯಾರು ಸುಮ್ಮನೆ ಅದು ಇದು ಅಂತ ಹೇಳೋದಿಲ್ಲ ಸರ್. ಅವರು ಒಂದು ಏನಪ್ಪ ಅಂದರೆ ಅವ್ರಿಗೆ ತುಂಬ ಇದಾಗ್ಬಿಟ್ಟಿದೆ. ಅವ್ರಿಗೇನು ಇಷ್ಟೊಂದು ಅಂಗಡಿಗಳಾಗೋಗಿದೆಯಲ್ಲ, ಇಷ್ಟೊಂದು ವ್ಯಾಪಾರಗಳು ಅವ್ರಿಗಾಗ್ತಿಲ್ಲ, ಅವ್ರಿಗಾಗ್ತಿದೆಯಲ್ಲ ಅನ್ನೋ ಒಂದೇ ಕಾರಣಕ್ಕೆ ಅವರು ಸುಮ್ಮನೆ ವೈಯಕ್ತಿಕವಾಗಿ ಸುಮ್ಮನೆ ಗಲಾಟೆ ಮಾಡೋದು, ಇದು ಮಾಡೋದು, ಅದೆಲ್ಲ ಇದು, ಇದೆಲ್ಲ ಅದು, ಅದೆಲ್ಲ ಇದು ಅಂತ ಹೇಳಿ ಹೇಳಿ ನಮ್ಮನ್ನು ತಲೆ ಚಿಟ್ ಮಾಡಿ 20 ವರ್ಷದಿಂದ ನಮ್ಗೆ ಎಲ್ಲ ಥರನೂ ಆಟ ಆಡಿಸ್ಬಿಟ್ಟಿದ್ದಾರೆ ಸರ್. ನಮಗಂತೂ ನಿದ್ದೆನೇ ಕೊಡಲ್ಲ ಈ 2 ತಿಂಗಳು ವ್ಯಾಪಾರ ಮಾಡೋದಕ್ಕೆ. ಅಷ್ಟು ಆ ದೇವ್ರ ಮೇಲೆ ಆ ವೀರಭದ್ರಪ್ಪನಿಗೆ ಒಳ್ಳೇದು ಮಾಡಲಿ ಅಂತಾನೆ ದೇವ್ರ ಹತ್ರ ಕೇಳ್ಕೊತಿದ್ದೀನಿ ಸರ್. ಎಲ್ರಿಗೂ ಚೆನ್ನಾಗಿದೆ ವ್ಯಾಪಾರ, ವ್ಯಾಪಾರದಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಸುಮ್ಮನೆ ಇವರು ಇದು ವೈಯಕ್ತಿಕೋಸ್ಕರ ಶೋ ಮಾಡೋಕ್ಕೆ, ಇವರು ಇಂಡೈರೆಕ್ಟಾಗಿ ಅಡ್ವರ್ಟೈಸ್ಮೆಂಟ್ ಮಾಡೋದಕ್ಕೋಸ್ಕರ ಮೈಸೂರು ಟಾರ್ಪಲ್ ಮೈಸೂರು ಟಾರ್ಪಲ್ ಅಂತ ಇದ್ದಾರೆ. ಆಮೇಲೆ ನಮ್ಮ ಅಂಗಡಿ ಇದು ಮಾರ್ಕ್ನ ಅವರೇ ಹಾಕೊಂಡಿದ್ದಾರೆ ಟಿವಿನಲ್ಲಿ. ಶ್ರೀ ಮೈಸೂರು ಟಾರ್ಪಲ್ ಅನ್ನೋದು ಅವರೇ ಹಾಕೊಂಡಿದ್ದಾರೆ, ಬೋರ್ಡಲ್ಲೇ ಇದೆ ಟಾರ್ಪಲ್ ಪ್ಲಸ್ ಅಂತ ಹಾಕ್ಬಿಟ್ಟು ಇಂಟು ಮಾರ್ಕ್ ಹಾಕಿದ್ದಾರೆ. ಅದು ಯಾವ ಥರ ಅದನ್ನೆಲ್ಲ ಹಾಕೊಳ್ಬೋದಾ ಮಾಡ್ಬೋದಾ ಅನ್ನೋ ಏನು ಇದೇ ಇಲ್ಲ. ಸುಮ್ಮನೆ ಏನೋ ಅವ್ರಿಗೆ ಬಂದಿರೋದು ಅವ್ರು ತೋಚಿದೆ. ನಾವೇ ವೈಯಕ್ತಿಕವಾಗಿ ಮೈಸೂರಿನವ್ರು, ನಾವು ಹುಟ್ಟಿ ಬೆಳೆದಿರೋರೇ ಮೈಸೂರು, ಅವರು ಮೈಸೂರಿನವ್ರು ಅಲ್ಲ. ಅವರು ವೀರಭದ್ರಪ್ಪ ಅವರು ಫ್ಯಾಮಿಲಿ ಮೈಸೂರಿನಲ್ಲಿ ಹುಟ್ಟಿಲ್ಲ. ನಾನು ಬೇಕಾದ್ರೆ ಮೈಸೂರಿನಲ್ಲಿ ಹುಟ್ಟಿ ಮೈಸೂರಿನಲ್ಲಿ KR hospital birth certificate ನಾನು ಕೊಡ್ತೀನಿ. ನಾವೆಲ್ಲ ಮೈಸೂರಿನವರು, ಮೈಸೂರಿನಲ್ಲೇ ಹುಟ್ಟಿ ಬೆಳೆದವರು. ಸುಮ್ಮನೆ ಅವ್ರು ಯಾವುದೋ ಬೇರೆ ಕಡೆ ಬೇರೆ ಊರಿಂದ ಬಂದು ನಮ್ಮ ಮೇಲೆ ಆಗ ತೋರಿಸ್ತಾ ಇದ್ದಾರೆ.
ಸರ್, ಈಗ ಅವರು ಪ್ರಮುಖವಾಗಿ ಅನ್ನುವಂಥದ್ದು ಮೈಸೂರು ಅನ್ನೋ ಪದಕ್ಕೆ ನಾನು ಟ್ರೇಡ್ ಮಾರ್ಕ್ ಅನ್ನ ತಗೊಂಡಿದ್ದೀನಿ, ಆ ಪದವನ್ನ ತಗೊಂಡಿರೋದಕ್ಕೆ ನಾನು ಇಷ್ಟೊಂದು ಕೆಲಸವನ್ನ ಮಾಡ್ತಿರೋ ಅಂತ ಹೇಳ್ತಾರೆ ಅವರು.
ಇಲ್ಲ, ಕೊಟ್ಟಿಲ್ಲ. ಮೈಸೂರು ಅಂದ್ರೆ ಟ್ರೇಡ್. ಹೌದು, ಮೈಸೂರು ಅನ್ನೋದಕ್ಕೆ ಕೊಡಕ್ಕೆ ಸಾಧ್ಯನೇ ಇಲ್ಲ ಸರ್. ಮೈಸೂರು ಅನ್ನೋದು ಕಾಮನ್ ವರ್ಡ್ ಸರ್. ಮೈಸೂರಿಗೆ TM ಕೊಡಕ್ಕೆ ಸಾಧ್ಯನೇ ಇಲ್ಲ. ಹಾಗಾದ್ರೆ ಮೈಸೂರು ರಿಫ್ರೆಶ್ಮೆಂಟ್ ಇದೆ, ಮೈಸೂರು ಮಿತ್ರ ಇದೆ, ಮೈಸೂರು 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 ಎಷ್ಟು ಇದೂ ಇದೆ. ಅವ್ರ ಮೇಲೆ ಇವ್ರು ಹೋಗ್ಬೋದಲ್ವಾ? ಯಾಕೆ ಹೋಗಿಲ್ಲ ಇವರು? ಅಂದ್ರೆ ಮೈಸೂರು ಅನ್ನೋ ಪದಕ್ಕೆ ಕೊಡಲ್ಲ. ಅದು ಸಾಂಸ್ಕೃತಿಕ ನಗರ. ಮೈಸೂರು ಅನ್ನೋದಕ್ಕೆ ಯಾವುದೇ ಟ್ರೇಡ್ ಮಾರ್ಕ್ ಕೊಡಕ್ಕೆ ಸಾಧ್ಯನೇ ಇಲ್ಲ. ಅವ್ರೇನ್ ಮಾಡಿದ್ದಾರೆ, ಆ ಓಲ್ ಮಾರ್ಕಿಗೆ ತಗೊಂಡಿರೋದು. ಆ ಓಲ್ ಮಾರ್ಕ್ ತಗೊಂಡ್ಬಿಟ್ಟು ನಾನು ಮೈಸೂರು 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 ಅಂತ ಇದ್ದಾರೆ. ನಾನೀಗ ಹೊಡೆದಾಡ್ತೀನಿ, ಕಾನೂನಲ್ಲಿ ಹೊಡೆದಾಡ್ತೀನಿ. ನೀವು ಹೆಂಗೆ ಅಕಸ್ಮಾತ್ ಕೊಟ್ಟಿದ್ರು ಮೈಸೂರು ಅಂತ ಹೆಂಗ್ ಕೊಡ್ತೀರಾ ನೀವು? ಮೈಸೂರು ಅನ್ನೋದು ಅವ್ರ ಒಬ್ಬರೇ ಹೊಡಿಯೋರು. ನಾನೇನು ಮಾಡ್ತೀನಿ, ಬಿಡಲ್ಲ. ಮೈಸೂರು ಅನ್ನೋ ಪದ ತೆಗೆಸೇ ತೆಗೆಸ್ತೀನಿ, ಬಿಡೋದಿಲ್ಲ ನಾನು.
ಸರ್, ಅವರು ಹಂಗೆ ಅಂತಾರೆ, ನಾನು ಕಾನೂನು ಹೋರಾಟವನ್ನ ಮಾಡ್ತೀನಿ, ಮೈಸೂರು ಪದವನ್ನ ಬಳಸಿದ್ರೆ ನಾನು ಮತ್ತೆ ಕಾನೂನು ಹೋರಾಟ ಸಿದ್ಧವಾಗ್ತೀನಿ ಅಂತ ಅಂತಾರೆ.
ಕಾನೂನು ಮಾಡ್ಲಿ, ಕಾನೂನು ಮಾಡ್ಲಿ, ಆಯ್ತು. ನಾನು ಕಾನೂನಲ್ಲಿ ಓಡಾಡ್ತೀನಿ, ಅವರು ಕಾನೂನಲ್ಲಿ ಓಡಾಡ್ಲಿ. ನಾನು ಮೈಸೂರನ್ನ ಪದ ತೆಗ್ಸೇ ತೆಗಿಸ್ತೀನಿ. ಯಾವುದೇ ಕಾರಣಕ್ಕೂ ಮೈಸೂರನ್ನ ಪದ ಹಾಕಂಗೆ ಇಲ್ಲ. ಅವರೊಬ್ಬರೇ ಹೊಡೆತೇ ಅಲ್ಲ ಸರ್. ಮೈಸೂರು ಒಬ್ಬರದೇನಾ ಸರ್? ಮೈಸೂರು ಮಹಾರಾಜರೇ ನಮ್ಮ ಮೈಸೂರು ಅಂತ ಅವರು ಒಡೆಯವರು ಹೇಳೋದಿಲ್ಲ. ಇವ್ರು ಎಲ್ಲಿಂದನೋ ಬಂದು ಮೈಸೂರು ನಂದು ಅಂದ್ರೆ ಯಾರು ಸರ್ ಒಪ್ತಾರೆ? ಯಾರು ಹೇಳ್ತಾರೆ ಹೇಳಿ ಸರ್? ಇದು ಸುಮ್ಮನೆ ಇದೇನು ಗೊತ್ತಾ, ವಿನಾಶ, ಇದೇನು ವಿನಾಶ ಖಾಲಿ ಅತಿ ಬುದ್ಧಿ ಅಂತಾರಲ್ಲ, ಆ ಥರ ಇವ್ರು ಮಾಡ್ತಾ ಇದ್ದಾರೆ ಸರ್. ತುಂಬ ಈಗೋ ಇದೆ ಸರ್ ಅವ್ರಿಗೆ, ತುಂಬ ತುಂಬ ಈಗೋ ಇದೆ ಸರ್.
ಸರ್, ಅವರು ಅಂತಾರೆ, ನಾನು ಮೊದಲೇ ಎಚ್ಚೆತ್ಕೊಳ್ಳಿಲ್ಲ, ಸಾಕಷ್ಟು ಇವರೆಲ್ಲ ವ್ಯಾಪಾರ ಮಾಡಲಿ, ಇವರು ಚೆನ್ನಾಗಿರ್ಬೇಕು ಅನ್ನೋ ನಿಟ್ಟಲ್ಲಿ ಬಿಟ್ಬಿಟ್ಟೆ, ಈಗ ಒಂದ್ ಸ್ವಲ್ಪ ಯಾಕೋ ಕ್ರಿಟಿಕಲ್ ಆಗ್ತಿದೆ ಅನ್ನುವಂತ ಮಾತನಾಡ್ತಾರೆ.
ಹಾಂ ಸರ್, 25 ವರ್ಷ ನಾನು ಗೋಳಿಕೋತಾ ಇದ್ದೆ ಸರ್. 20 ವರ್ಷದಿಂದ ಸರ್. ನಾನು ಅಂಗಡಿ ಮಡಗಿದ ಮೇಲೆ ಅವ್ರು ಟ್ರೇಡ್ ಮಾರ್ಕ್ ಅದಕ್ಕೆ ಮುಂಚೆ ತೊಗೊಂಡಿಲ್ಲ ಸರ್ ಅವರು. ನಾನು ತೊಗೊಳೋದಕ್ಕೆ ಹೋಗಿ ಎಲ್ಲ ಬೇರೆ ಬೇರೆ ಕಡೆ ಅವರು ನೋಡಿ ಸರ್, ಟ್ರೇಡ್ ಮಾರ್ಕ್ ಕೊಡಬೇಕಾದ್ರೆ ಟ್ರೇಡ್ ಮಾರ್ಕ್ ಯಾವುದೇ ಒಂದು ಟ್ರೇಡ್ ಮಾರ್ಕ್ ನನ್ನ ಅಂಗಡಿ ಆಗಲಿ ಇನ್ನೊಬ್ಬರ ಅಂಗಡಿ ಟ್ರೇಡ್ ಮಾರ್ಕ್ ಕೊಡ್ಬೇಕಾದ್ರೆ ಬೋರ್ಡಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಬೇಕು. ನೋಟಿಸ್ ಬೋರ್ಡಲ್ಲಿ ಹಾಕ್ಬಿಟ್ಟಾದ್ಮೇಲೆ 1 ತಿಂಗಳು, 2 ತಿಂಗಳು, 3 ತಿಂಗಳು ಇದೆ. ಅಬ್ಜೆಕ್ಷನ್ ಆಗಲಿಲ್ಲ ಅಂದರೆ ಅವ್ರು ಕೊಡ್ತಾರೆ. ಅವ್ರು ಏನು ಮಾಡಿದ್ದಾರೆ ಅಂದರೆ ತೊಗೊಂಡಿದ್ದ ಅಪ್ಲಿಕೇಶನ್ ಆಗಿದ ತಕ್ಷಣ ಟ್ರೇಡ್ ಮಾರ್ಕ್ ತೊಗೊಂಡಿದ್ದಾರೆ. ಅದು ಯಾವ ಥರ ಏನು ಮಾಡಿದ್ದಾರೆ ಅದು ಗೊತ್ತಿಲ್ಲ, ಅದು ಗಿಮಿಕಲ್ಲಿ ಮಾಡಿದ್ದಾರೆ. ಅದು ಸಹ ಕಾನೂನುಬದ್ಧವಾಗಿ ನಾವು ಹೋದರೆ ಅವ್ರದ್ದೆಲ್ಲನೂ ಡೆಮಾಲಿಷನ್ ಇದಾಗುತ್ತೆ ಸರ್. ಮೈಸೂರು ಅನ್ನೋ ಪದನೇ ಬರಲ್ಲ ಸರ್. ನಾವು ಸಾಕಷ್ಟು ಓಡಾಡಿದ್ದೀವಿ ಸರ್ ಮೈಸೂರು. ನಾವು ಎಲ್ಲ ಕಡೆ ಚೆನ್ನೈ ಹೈಕೋರ್ಟಲ್ಲಿ ನಾನು ನಮ್ಮ ಮಿಸ್ಸಸ್ ಹೆಸರಿದ್ದು KN Shaila ಅಂದ್ಬಿಟ್ಟು ನಾನು ಅವ್ರಿಗೆ ಹೋಗ್ಬಿಟ್ಟು ತುಂಬ ಹೊಡೆದಾಡಿ ತುಂಬ ಇದು ಮಾಡಿದ್ದೀವಿ ಸರ್. ಒಂದು ನನಗೂ ಅಷ್ಟೇ 150 ಜನ, ಒಂದು 20 ವರ್ಷದಿಂದ 150-160 ಜನ ರೌಡಿಗಳನ್ನ ಬಿಟ್ಟು ಒಡಿಸಿ ಪೆಟ್ರೋಲ್ ಹಾಕಿ ಸುಟ್ಬಿಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಎದುರಿಸಿ ಬದರಿಸಿ ಅಷ್ಟು ನನಗೆ ಇದು ಮಾಡಿದ್ದಾರೆ ಸರ್. ಅಷ್ಟು ನನಗೆ ಇದು ಮಾಡಿದ್ದಾರೆ, ಕಿರುಕುಳ ಕೊಟ್ಟಿದ್ದಾರೆ ಸರ್. ನೆಮ್ಮದಿಯಾಗಿರೋಕ್ಕೆ ಬಿಟ್ಟಿಲ್ಲ ಸರ್. ನಾವು ವ್ಯಾಪಾರ ಮಾಡ್ತಾಯಿದೀವಿ ಅನ್ನೋದೊಂದೇ ನಮ್ಗೆ ಅಷ್ಟಿಷ್ಟೆಲ್ಲ ಅಷ್ಟು ಕಿರುಕುಳ ಕೊಟ್ಟಿದ್ದಾರೆ ಸರ್.
ಸರಿ,
ದೇವರಾಣೆ ಯಾವ ದೇವ್ರ ಮೇಲೆ ಬೇಕಾದ್ರೆ ಸಾಕ್ಷಿ ಹೇಳ್ತೀನಿ. 20 ವರ್ಷದ ಇದೇ ಮುಂಚೆ ನನಗೆ 150ರಿಂದ 160 ಜನ ನನ್ನ ಅಂಗಡಿ ಮುಂದೆ ಬಂದು ಗಲಾಟೆ ಮಾಡಿಸಿ, ನಮ್ಮ ಶರಾವತಿ ವೆಂಕಟೇಶ್ ಅಂತ ಇದ್ದಾರೆ, ಅವ್ರು ಬಂದು ನನಗೆ ಸಪೋರ್ಟ್ ಮಾಡಿ, ತುಂಬ ಸಪೋರ್ಟ್ ಮಾಡಿ ನಮಗೆ ಯಾವತ್ತಿಂದನೇ ನಾವು ಆಚೆ ಬಂದಿದ್ದೀವಿ. ಇಲ್ಲ ಅಂದರೆ ಅವತ್ತು ನನಗೆ ಮುಗಿಸಿಸ್ಬಿಡೋರು.
ಈಗ ಕೊನೆಯದಾಗಿ ಸರ್, ವೀರಭದ್ರ ಸ್ವಾಮಿಯವರು ಮೈಸೂರು ಟಾರ್ಪಲಿನ್ಸ್ ಬಳಸೋದಕ್ಕೆ ಬಿಡೋದಿಲ್ಲ, ನೀವು ಕಾನೂನು ಹೋರಾಟ ಮಾಡ್ತೀರಿ?
ನಾವು ಕಾನೂನು ಪ್ರಕಾರ ಓಡಾಡ್ತೀವಿ ಸರ್, ಖಂಡಿತ ಓಡಾಡ್ತೀವಿ ಸರ್. ಕಾನೂನು ಪ್ರಕಾರ ಓಡಾಡ್ತೀವಿ ಸರ್. ಮೈಸೂರು ಒಬ್ರದೇ ಅಲ್ಲ ಸರ್. ನೀವು ಒಪ್ತೀರಾ ಸರ್ ಮೈಸೂರು ಅಂದ್ರೆ ನಿಮ್ಮೊಬ್ರು? ನೀವು TV ಅವರು ಹೇಳಿ ಸರ್, ಮೈಸೂರು ಅಂತ ಒಪ್ತೀರಾ ಹೇಳಿ ಸರ್?
ಇಲ್ಲ ಇಲ್ಲ
ಮೈಸೂರು ಒಬ್ರಿಗೆ ಕೊಡೋಕ್ಕಾಗತ್ತಾ?
ಇಲ್ಲ.
ಮತ್ತೆ ಅವ್ರು ಮೈಸೂರು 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 ಅಂದ್ರೆ ಯಾವ ಥರ ಅರ್ಥ ನೀವು ಹೇಳಿ ಸರ್.
ಇಲ್ಲ, ಅವ್ರು ಬಳಸಬಾರ್ದು ಅಂತ ಬಿಡ್ತೀರಿ ನೇರವಾಗಿ ಈಗ.
ಖಂಡಿತ ಹೌದು ಸರ್, ಅವರು ಬಳಸಂಗಿಲ್ಲ ಸರ್. ಯಾಕೆ ಸರ್ ಬಳಸ್ತಾರೆ ಅವರು ಮೈಸೂರು ಅನ್ನೋದು?
ಅವ್ರು ಬಳಸಿ, ನಾವು ನೀವು ಬಳಸ್ತೀರಿ,
ಹಾಂ, ನಾವು ಬಿಡಲ್ಲ, ನಾವು ಅವ್ರಿಗೆ ಬಳಸೋದು ನಾವು ಕೊಡದೆ ಕೊಡ್ತೀವಿ. ಹಾಂ, ಮತ್ತೆ ಅವ್ರು ಕೊಟ್ಮೇಲೆ ನಮಗೆ ಕೊಡಲೇಬೇಕಲ್ವಾ?
ನೀವು ಬಳಸ್ತೀರಿ. ಹಾಂ ಹಾಂ
ಈಗ ಅವ್ರು ಕೊಟ್ಮೇಲೆ ನನಗೆ ಕೊಡಲೇಬೇಕು. ಏನು ಅವ್ರೊಬ್ಬರೇನಾ ಹುಡುಗರು ಮೈಸೂರಿಗೆ? ಅವ್ರೊಬ್ಬರೇನಾ? ಮೈಸೂರಿಗೆ ಸಾವಿರಾರು ಜನ ಸರ್. ನೀವು ಇಟ್ಕೋಬೋದು, ಅವ್ರು ಇಟ್ಕೋಬೋದು, ಯಾರು ಬೇಕಾದ್ರೂ ಇಟ್ಕೋಬೋದು ಸರ್. ಮೈಸೂರು ಅನ್ನೋದು ಸರ್ ಒಂದೇ ಮಾತು ಹೇಳಿ, ಮೈಸೂರು ಅನ್ನೋದು ಸಂಸ್ಕೃತ, ಅದು ಒಂದೇ. ಮೈಸೂರು ಅನ್ನೋದು ಕಾಮನ್ ವರ್ಡು. ಆಮೇಲೆ ಟಾರ್ಪಲ್ ಅನ್ನೋದು ಕಾಮನ್ ವರ್ಡ್. ಟಾರ್ಪಲ್ ಯಾರೇ ಆಗಲಿ ಇಲ್ಲೂ ತಯಾರು ಮಾಡಲ್ಲ, ಅದೆಲ್ಲ ಕಾನ್ಪುರಿಂದ ಬರೋದು, ಅಲ್ಲಿಂದ ತಯಾರು ಮಾಡಿ ಅವ್ರು ಹಾಕೊಳ್ಳೋದು. ಅರ್ಥ ಆಯ್ತಾ? ಅದು ಯಾರಿಗೆ ರೀತಿ ಯಾವುದೇ ಕಾರಣಕ್ಕೂ ಅವರು ಕೊಡೋ ರೀತಿನೇ ಇಲ್ಲ ಸರ್. ಅವ್ರು ಏನೋ ಗಿಮಿಕ್ ಮಾಡಿ ಏನೋ ಹೆಚ್ಚು ಕಮ್ಮಿ ಮಾಡಿ ಮಾಡಿದ್ದಾರೆ ಅಷ್ಟೇ.
ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ.
ನಾವು ಬಿಡಲ್ಲ ಸರ್. ಅವ್ರು ಹೋದ್ರೆ ಕಾನೂನು ನಾವು ಹೋಗ್ತೀವಿ ಸರ್. ನಾವು ಏನು ಇದು ಮಾಡಲ್ಲ. ನಾವು ಮೈಸೂರಲ್ಲೇ ಹುಟ್ಟು ಬೆಳೆದವ್ರು ನಾವು ಬಿಡೋಕ್ಕಾಗತ್ತಾ ಸರ್? ನೀವು ಹೇಳಿ. ಬೇರೆ ಊರಿಂದ ಬಂದವ್ರು ನಮ್ಮ ಮೇಲೆ ಹೊಡೆದಾಡಾಗ ನಾವು ಮೈಸೂರಲ್ಲೇ ಹುಟ್ಟು ಬೆಳೆದವ್ರು ನಮ್ಗೆ ಆಗಲ್ಲ ಅಂದ್ರೆ ಯಾವ ಥರ ಹೇಳಿ ಸರ್? ನೀವು ಯಾವ ಥರ ಹೇಳಿ ಸರ್?
Okay sir.
ಏನಿಲ್ಲ, ನಾವೇನಪ್ಪ ಅಂದರೆ ನಾವೆಲ್ಲ ವ್ಯಾಪಾರ ಮಾಡ್ಕೊಂಡು ಹೋಗೋಣ, ತಂಟೆ ತಗಾಡ್ ಬೇಡ ಅಂತ ಹೋದರೆ ಅವಯ್ಯನೇ ಕಿರಿಕ್ ಮಾಡ್ಕೊಂಡು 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 ಕೆರ್ಕೊಂಡು ಬಂದು ಕೆರ್ಕೊಂಬಂದು ಜಗಳ ಆಡ್ತಾರೆ. ಇವತ್ತು 15-20 ದಿವಸದ ಮುಂಚೆನೂ ನಮ್ಮ ಅಂಗಡಿ ಹುಡುಗರಿಗೆ ಅವ್ರ ಅಂಗಡಿ ಹುಡುಗರಿಗೆ ನಾ ಜಗಳ ಏನ್ರಿ ಸಾವುಕಾರ ಒಳಗೆ ಕೂತಿದ್ರು, ಆಚೆ ಬಂದು ಮಾತಾಡಿ, ನಾನೇನೋ ಆಚೆ ಹೋದರೆ ಅವರು ಹೊಡೆಯಕ್ಕೆ ಬಂದಿದ್ರು ಅಂತ ಕ್ಯಾಮ್ರಾ ರೆಕಾರ್ಡ್ ಮಾಡ್ಬಿಟ್ಟು ನನ್ನ ಮೇಲೂ ಜಗಳಕ್ಕೆ ಬರ್ತಾರೆ.
ಹಾಂ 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 ಹಾಂ
ನಾನು ಹೋಗ್ಲಿಲ್ಲ ಸರ್. ನಾನು ಅಂದರೆ ಬಂದು ಇವರು ಹೊಡೆಯಕ್ಕೆ ಬಂದಿದ್ರು ನನಗೆ. ಸುಮ್ಮನೆ ಬೇಡದಿರೋದನ್ನೆಲ್ಲ ದೊಡ್ಡ ಗಲಾಟೆ. ನಮ್ಮದು 3-4 ಕೇಸ್ ಆಗಿದೆ, ನಮ್ಮದು ಹೈಕೋರ್ಟಲ್ಲಿ ಕೇಸ್ ನಡೀತದೆ. ನನಗೆ ಶ್ರೀ ಟಾರ್ಪಲಿನ್ ಮೈಸೂರು ಅಂತ TM ಸಿಕ್ಕಿದೆ, ಟ್ರೇಡ್ ಮಾರ್ಕ್ ಸಿಕ್ಕಿದೆ. ನಾನು ಡಾಕ್ಯುಮೆಂಟ್ ಕೊಡ್ತೀನಿ ನಿಮಗೆ, ನೋಡ್ಕೊಳ್ಳಿ.
okay sir, thank you sir.
ನನಗೇನು ಅವ್ರು ಯಾವುದೇ ರೀತಿ ಇದು ಮಾಡೋಕ್ಕಾಗಲ್ಲ sir.
Okay sir, thank ಇದಿಷ್ಟು ನಾರಾಯಣಮೂರ್ತಿ ಅವರು ಮಾತಾಗಿರುವಂಥದ್ದು.
Thank you.
ನಾನು ಸಹ ಶ್ರೀ ಮೈಸೂರು ಟಾರ್ಪಲೈನ್ಸ್ ಅಂತ ಟ್ರೇಡ್ ಮಾರ್ಕ್ ಅನ್ನ ತಗೊಂಡಿದ್ದೀನಿ. ಎಲ್ಲೊಂದ್ ಕಡೆ ವೀರಭದ್ರ ಸ್ವಾಮಿಯವರು ಯಾವ ರೀತಿ ತಗೊಂಡ್ರು ನಮಗಂತೂ ಗೊತ್ತಿಲ್ಲ. ಅವರು ಮೈಸೂರನ್ನ ಬಳಸ್ಬಿಡಿ ಅನ್ನೋದಕ್ಕೆ ಅವ್ರಿಗೆ ಯಾವುದೇ ಹಕ್ಕಿಲ್ಲ. ಯಾಕಂದ್ರೆ ನಾವು ಸಹ ಮೈಸೂರಿಗರು, ನಾವು ಹುಟ್ಟು ಬೆಳೆದಿಲ್ಲೇ, ನಾನು ಸಹ ನನ್ನ ಬರ್ತ್ ಸರ್ಟಿಫಿಕೇಟ್ ಬೇಕಾದ್ರೆ KRS ಪಳ್ಳಿ ಕೊಡ್ತೇನೆ ಅಂತ ಮಾತುಗಳನ್ನ ಹೇಳ್ತಾರೆ. ಒಟ್ಟಾರೆಯಾಗಿ ಮೈಸೂರು ಅನ್ನುವ ಪದವನ್ನ ಬಳಸುವ ವಿಚಾರದಲ್ಲಿ ಮೂರು ಅಂಗಡಿಗಳಿಗೆ ಆಗ್ತಿರುವಂತಹ ಈ ಒಂದು ಕಾಳಗ ಇದೆಯಲ್ಲ, ಅದು ಎಲ್ಲಿಗೆ ಬಂದು ನಿಲ್ಲುತ್ತೆ ಕಾದು ನೋಡಬೇಕಿದೆ. ಕ್ಯಾಮರಾಮನ್ ಹಿತೇಶ್ ಜೊತೆ ಬೀರೇಗೌಡ, ನನ್ನೂರ ನ್ಯೂಸ್, ಮೈಸೂರು.